ಹಲೋ, ಎಂಚೊಲ್ಲರು ಮಾತೆರ್ಲ? ಯಾನ ಸುಮಾರು ಗ್ಯಾಪ್ ಕೊರ್ದು ವ್ಲಾಗ್ ಸ್ಟಾರ್ಟ್ ಮಂತೊಂದುಲ್ಲೆ. ಇನಿ ಒಂಜಿ ರೆಸಿಪಿ ಮನ್ಪುಗ, ರೆಸಿಪಿ ಶೂಟ್ ಮನ್ಪುನಿಟ್ ಒಂಜಿ ವೀಡಿಯೋ ಸ್ಟಾರ್ಟ್ ಮನ್ಪುಗ ಅಂದ್. ಇನಿ ಎಂಚಿನ chicken ghee roast ಮನ್ಪುಗ ಅಂದುಲ್ಲೆ. ಗೊತ್ತಿಜ್ಜಿ ಎಂಕ್ ಪನ್ಪೆರೆ, ಫಸ್ಟ್ ಟೈಮ್ ಟ್ರೈ ಮಂತೊಂದುಲ್ಲೆ. ಎನ್ನ ಯಾಪಲ್ಲ ಅಂಚೆನೆ ರೆಸಿಪಿ ಪೂರ ಫಸ್ಟ್ ಟೈಮ್ ಟ್ರೈ ಅನ್ಪುನನ್ನೆ. ಅಂಚ ಇನ್ನಿರ್ದು ಯಾನ್ ಆಯ್ನಾತ್ ವೀಡಿಯೋ ಪಾಡ್ರೆ ಸ್ಟಾರ್ಟ್ ಮನ್ಪುವೆ. ಎಂಕ್ ದುಂಬು ಎಂಚ ಸಪೋರ್ಟ್ ಕೊರೊಂದಿತ್ತಾರ ಇನ್ನಿರ್ಲ ಜಾಸ್ತಿ ನನ್ನೆಲ್ಲ ಸಪೋರ್ಟ್ ಕೊರ್ಲೆಂದು ಪನೊಂದು ಯಾನ್ ಇನ್ನಿತ ವೀಡಿಯೋನು ಸ್ಟಾರ್ಟ್ ಮಂತೊಂದುಲ್ಲೆ. ಇತ್ತೆ ಮ್ಯಾರಿನೇಷನ್ ಮನ್ಪುಗ chicken. ಐಕ್ ಇತ್ತೆ ಕೋರಿ ಕ್ಲೀನ್ ಮಂತುದೆ ತೊಂದೆ. ನಮ ಐಕ್ ಒಂಜಿ ಕಪ್ಪದಾತ್ ಒಂದು ಕೊಜಪ್ಪು ಪಾಡ್ಕ. ನೆಟ್ಟೆನ ಮರ ಪಾಸ್ ಅನ್ಪುಲಿ. ಒಂತೆ ಉಪ್ಪು, ನೆಕ್ ಏತ್ ಬೋಡು ಆತ ಉಪ್ಪು ಪಾಡ್ಕ. ನೆನ ನೆಕ್ಸ್ಟ್ ಯಾನ್ ವಾಯ್ಸ್ ಕೊರೊಡಂಡ್ ದಾನೆಂಡ ಉಂದು ಯಾನ್ ಪಾತೆರ್ನ ಕೇನೊಂದಿಜ್ಜಂಡ ಅಲ್ಪ ಮಾರ್ಗೊಡು ಬೇಲೆ ಆವೊಂದುಂಡು ಜೆ ಸಿ ಬಿದ, ಅಂಚ ಐನವೇ ಸೌಂಡ್ ಕೇನೊಂದಿತ್ತುಂಡು. ಇತ್ತೆ ಐಕ್ ಚೂರು ಮಂಜಲ್ ಪಾಡೊಂದುಲ್ಲೆ. ಬೊಕ್ಕ ಒಂಜಿ ಲಿಂಬೆದ ನೀರುನು ಪುಂಟು ದೀದಿತ್ತೆ, ಐನ್ ಪಾಡ್ದು ಸೋಕು ಮಿಕ್ಸ್ ಮನ್ಪೊಡು. ನಮ ಇತ್ತೆ ಗ್ರೇವಿಗ್ ಮಸಾಲೆ ರೆಡಿ ಮನ್ಪುಗ. ಐಕ್ ಯಾನ್ ಮುಲ್ಲು ಚೂರು ಮುಂಚಿ ದೆತ್ತೊಂದೆ. ನೇನು ಕೆಲವು ಐಟಮ್ ಪೂರ ಫ್ರೈ ಅನ್ಪೆರೆ ಉಂಡು, ಐನ್ ಫ್ರೈ ಅನ್ಪುಗ. ಬೊಕ ಚೂರು ಕೊತ್ತಂಬರಿ, ಮೆತ್ತೆ, ಬೊಕ ಒಂಚೂರು ಉಂದು ಇಂಚಿನ ಬಡೆ ಸೊಪ್ಪು, ಸೋಂಪು ಒಂಜಿತು, ಮೂಲು ಒಂಜಿ ನಾಲ್ ಲವಂಗ. ಉಂದೆನ್ ಇತ್ತೇನು ನಮ್ಮ ಫ್ರೈ ಅನ್ಪುಗ, ಡ್ರೈ ಫ್ರೈ ಮನ್ಪುಗ. ಐಕ್ ಚೂರು ಜೀರಿಗೆಲ್ಲ ಪಾಡೊಡು, ಯಾನ್ ವೀಡಿಯೋ ಮನ್ಪೆರೆ ಮಿಸ್ ಆಂಡವು. ಜೀರಿಗೆಲ್ಲ ಒಟ್ಟಿಗೆ ಪಾಡ್ದು ಪೋಪೊಡು. ಇತ್ತೆ ನೇನು ಫ್ರೈ ಮಂತಾಂಡ್ ನನ ಏನು ಗ್ರೈಂಡ್ ಮನ್ಪುಗ ಮಿಕ್ಸಿಡ್ ಪಾಡ್ದು.
ನನ ಐಕ್ ಚೂರು ಬೊಳ್ಳುಳ್ಳಿ ಬೊಕ ಪುಳಿ, ಚೂರು ನೀರುಳ್ಳಿ ಬೊಕ ಒಂಜಿ ಎಲ್ಯ ತುಂಡು ಒಂಜಿ ಲೈಟ್ ಸ್ವೀಟ್ಗ್ ಬೋಡಾದ್ ಬೆಲ್ಲ ಪಾಡೊಡು. ಐನ್ ಮಾತ ಪಾಡ್ದ್ ಸೋಕು ನೈಸ್ ಕಡೆಯೊಡು ಐನ್. ಇತ್ತೆ ಗ್ರೇವಿ ಮನ್ಪುಗ. ಯಾನ್ ಮೂಲು ಬಣಲೆ ದೀತೆ, ಬೆಚ್ಚಾಂಡ್ ಮೂಲು ಬಣಲೆ. ಇತ್ತೆ ಫಸ್ಟ್ಗ್ ತುಪ್ಪ ಪಾಡ್ಗ. ಮುಕ್ಕಾಲು ವಾಸಿ ಪಾಡ್ದೆ, ಒಂಜಿ ಕಾಲು ವಾಸಿ ದೀತೆ.
ಬೊಕ್ಕ ಬೋರ್ಡ್ ಪಾಡ್ಗ.
ಬೊಕ ಬೋಡ್ನ ಪಾಡ್ಗ ಅಂದ್. ಇತ್ತೆ ನಾನು ಐಕ್ ಕೋರಿನ ಪಾಡ್ಗ ಫಸ್ಟ್ಗೆ ಮ್ಯಾರಿನೇಷನ್ ಮಂತಿದ್ನ.
ಮ್ಯಾರೇಜ್.
ಈ ಕೋರಿನ ಪಾಡ್ಗ, ಅವು ತುಪ್ಪ ಚೂರು ಫ್ರೈ ಆವಡು, ಅಪಗ ಟೇಸ್ಟ್.
ಕೋರಿ ಪಾಡ್ದು ಮುಲ್ಪ ಪಾಡ್ದು.
ಒಂಜಿ ಬ್ಯಾಕ್ಗ್ರೌಂಡ್ ಒಂಜಿ ಚೂರು ತುಪ್ಪಡು ಬೇಯೋಡು. ಅಂಚ ಇನ್ನೊಂದು ಚೂರು ಮತ್ತದ ಕೊರ್ದು ಚೂರು ಬೇಯ್ಪಾಗ. ಇತ್ತೆ ಒಂಜಿ ಐದು ನಿಮಿಷ ಬೇಯ್ತದೆ. ನಾನು ದೆತ್ತದ ಒಂಜಿ ಬೇತೆ ಪ್ಲೇಟ್ ಪಾಡ್ಗ. ನನ್ನ ಮಸಾಲೆ ರೆಡಿ ಅನ್ಪುಗ. ಇತ್ತೆ ಕೋರಿ ಪೂರ ದೆತ್ತ್ ಸಪ್ರೇಟ್ ದೀತೆ. ಎಕಡೆ ಚೂರು ರಿಪೈನ ತುಪ್ಪನ ಪಾಡ್ಬೇಕು. ಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ಗ, ಚೂರು ಕಾಯಿ ಮುಂಚಿ, ಇತ್ತೆ ನೀರುಳ್ಳಿ ಪಾಡ್ಗ. ಉಪ್ಪು ಪಾಡ್ಗ. ಏಕಡೆ ಮ್ಯಾರಿನೇಷನ್ ಮನ್ಪುನೆಕ್ಲ ಉಪ್ಪು ಪಾಡ್ದುಂಡು. ಐಕ್ ಪಾಡ್ನಾಗ ಚೂರು ತೂವ ನೋಡಾಪುಂಡು.
ಹ್ಞೂ.
ಇಂದು ತೂ ಇತ್ತೆ ಇತ್ತೆ ಒಂಚೂರು ನೀರ್ದ ಪಸೆ ಪೂರ ಇತ್ತೆ ನಾವು ಬುಡ್ದು ತುಪ್ಪ ಮಿತ್ತು ಬರೋಂದುಂಡು. ಈತ ಆವೊಡು. ನನಕ್ಕೆ ಒಂದು ಚೂರು ಉಂದು ಪಾಡ್ಗ, ಚೂರು ಬೇವು ಸೊಪ್ಪು ಪಾಡ್ಗ. ಐತೆ ಕಡದಿನ ಮಸಾಲೆ ಪಾಡ್ಗ. ಮಸಾಲೆ ತುಪ್ಪಡು ಎಡ್ಡೆ ಫ್ರೈ ಆವಡು, ಐನ ಪಜ್ಜಿ ಸ್ಮೆಲ್ ಪೋವೊಡು.
ಗ್ರೇವಿ ಕೊದಿಂಡು ನನ್ನ ನಮ್ಮ ಫ್ರೈ ಮಂತಿದ್ನ chicken ಪಾಡ್ದ. ಇದು ನನ್ನ ಮಸಾಲೆದೊಟ್ಟಿಗೆ ಎಡ್ಡೆ ಕೊದಿದು ಮಸಾಲೆ ಪೂರ ಒಯ್ಪುಲೆಕ ಎಡ್ಡೆ ಸೋಕಡೆ ಕೊದಿಯಾಡು. నేను ಸೋಕು ಮಿಕ್ಸ್ ಅಂತದ್ದು ಮುಚ್ಚಿದೀಕ. chicken ಗ್ರೇವಿದೊಟ್ಟಿಗೆ ಬೇಯ್ತಂಡು, ಗ್ರೇವಿ ರೆಡಿ ಆಂಡ್. ಎಂಕ್ಲೆ ಚೂರು ಗ್ರೇವಿ ಗ್ರೇವಿ ಬೋಡು ಐಕ್ ಬೋಡದೆ ಯಾನ್ ಈತಕ್ಕೆ నేను ಉಂತ ಒಂದುಲ್ಲೆ. ನಿಕ್ಲೆಗ್ ಒಲ್ಲ ಡ್ರೈ ಬೋಡು ನಿತ್ತನೆ నేను ಒಂಚೂರು ನನ್ನೊಂಚೂರು ಕೊದಿಪಲೆ ಡ್ರೈ ಆಪುಂಡು, ಸರಿ ಆಪುಂಡು. ಎಂಕ್ಲೆ ಒಂಚೂರು ಗ್ರೇವಿ ಬೋಡು ಅಂಚಾಯ್ನೆಟ್. ನನ್ನ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಪಾಡು ಕೊತ್ತಂಬರಿ ಸೊಪ್ಪು ಪಾಡ್ದು నేను ಜಾವು ಆಂಡ್ ಮುಗಿ. ಅದೇ
ಬುಡ್ಪ ಚೂರು.
ಹೋಯ್ನ
ಐನ ಪಾಪ.
ಬೆಚ್ಚುಂಡು ಬೆಚ್ಚ. ಹ್ಞೂ ಎಡ್ಡೆ ಆದಡು. ಒಂದು chicken ಎಡ್ಡೆ ಮಸಾಲೆ ಪೂರ ಒಯ್ತಂದು. ಹ್ಞೂ ಸೂಪರ್ ಆಪುಂಡು. ಇಂದು ಈತ್ ಇನಿತ ವೀಡಿಯೋ. ನಿಕಲ್ಲ ಇಲ್ಲಲ್ಲ ಟ್ರೈ ಮನ್ಪುಲೆ, ಗೀ ರೋಸ್ಟ್ ಸುಲಾಬೊಡು ಇಲ್ಲಲ್ಲ ಮನ್ಪೊಲಿ. ನಿಕಲ್ಲ ಟ್ರೈ ಮಂತದ ಎಂಚಾತನಂಡದು ಎಂಕ್ ಕಮೆಂಟ್ ಮಂತದು ತೆರಿಪಾಲೆ. ಎನ್ನ ವೀಡಿಯೋನ ತೂಯಿನೆಕ್ thank you, thank you so much. ನನ್ನಾತ್ support ನಿಕ್ಲೆರ್ದ್ ತಿಕ್ಕಡ್.